ಎಲ್ರಿಗೂ ನಮಸ್ಕಾರ. ನಮ್ಮ ಕಿರುಚಿತ್ರ ಹುಲಿಯಪ್ಪ ಮೊದಲನೇ ಸಲ ಸಾರ್ವಜನಿಕವಾಗಿ Bangalore International Centre B I ಸಿನಲ್ಲಿ ಜೂನ್ ಏಳನೇ ತಾರೀಖು ಸಂಜೆ ಆರು ಗಂಟೆಗೆ ತೆರೆ ಕಾಣಲಿದೆ. ಕಳೆದ ಐದಾರು ವರ್ಷದಿಂದ ನಮ್ಮ ನೆಚ್ಚಿನ ಮಲೆನಾಡಿನಲ್ಲಿ ನಾವು ಹುಲಿಯಪ್ಪ ಅನ್ನೋ ಕಥೆ ಜೊತೆಗೆ ಬೆಳೆದಿದ್ದೇವೆ. ನಮ್ಮ ಉತ್ತರ ಕನ್ನಡದ ದಟ್ಟವಾದ ಕಾಡುಗಳ ಒಳಗೆ ಇರೋ ಪುಟ್ಟ ಪುಟ್ಟ ಹಳ್ಳಿಗಳಲ್ಲಿ ನಮ್ಮ ಜನ ಕಾಡು ಪ್ರಾಣಿಗಳ ಜೊತೆ ಹೇಗೆ ಸಹಬಾಳ್ವೆ ನಡೆಸ್ತಿದ್ದಾರೆ, ವನ್ಯಜೀವಿಗಳ ಜೊತೆ ಇರೋ ಸಂಘರ್ಷದ ಹೊರತಾಗಿಯೂ ಅವರಲ್ಲಿ ಕಾಡು ಪ್ರಾಣಿಗಳ ಮೇಲೆ ಇರೋ ಗೌರವ, ಒಲವು, ಕಾಳಜಿ, ತಾದಾತ್ಮ್ಯ, ಸಹಿಷ್ಣುತೆ ಇವೆಲ್ಲವನ್ನು ಅರ್ಥ ಮಾಡಿಕೊಳ್ಳೋ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೇವೆ. ವನ್ ವನ್ಯಜೀವಿ ಮನುಷ್ಯರ ನಡುವೆ ಇರೋ ಸಂಘರ್ಷ ನಮ್ಮ ಕಾಲದ ಅತ್ಯಂತ ದೊಡ್ಡ ಸವಾಲುಗಳಲ್ಲಿ ಒಂದು. ಇಡೀ ಪ್ರಪಂಚದಾದ್ಯಂತ ಇದರ ಬಗ್ಗೆ ವನ್ಯಜೀವಿ ವಿಜ್ಞಾನಿಗಳು, ಸಂಶೋಧಕರು ಕೆಲಸ ಮಾಡ್ತಿದ್ದಾರೆ, ಇದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಹಾಗಾಗಿ ಇದರ ಬಗ್ಗೆ ವಿಶೇಷ ಆಸಕ್ತಿ ಇರುವವರು, ಕಥೆಗಳ ಗೀಳು ಬೆಳೆಸ್ಕೊಂಡವರು ಎಲ್ಲರೂ ಬನ್ನಿ. ಚಿತ್ರ ತೆರೆ ಕಂಡ ನಂತರ ನಮ್ಮ ಇಡೀ ತಂಡದೊಟ್ಟಿಗೆ ನೀವು ಮಾತಾಡಬಹುದು. ಈ ಅನುಭವದ ಬಗ್ಗೆ, ಅನುಭವವೇ ಒಂದು ಕಥೆಯಾದ ಒಂದು ಸೋಜಿಗವನ್ನು ನಾವು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋ ಕಾತರದಲ್ಲಿದ್ದೇವೆ. ದಯವಿಟ್ಟು ಬನ್ನಿ. ಬಯೋದಲ್ಲಿ ಇರೋ ಲಿಂಕ್ ಕ್ಲಿಕ್ ಮಾಡಿ, ಆರ್ ಎಸ್ ವಿ ಪಿ ಮಾಡಿ. ಜೂನ್ ಏಳನೇ ತಾರೀಕು ಸಂಜೆ ಆರು ಗಂಟೆಗೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಸೆಂಟರ್, ದೊಮ್ಲೂರು, ಇಂದಿರಾನಗರದಲ್ಲಿ ನಿಮ್ಮ ಭೇಟಿಯಾಗೋ ಕಾತರದಲ್ಲಿದ್ದೇವೆ. Thank you.